ನಮಸ್ಕಾರ, ನಾನು ರೇಷ್ಮಾ ದನ್ಶೆಟ್ಟಿ. ನೀವು ನೋಡುತ್ತಿರುವುದು Bahujan Awaj News. ರಿಪಾಯಿ ಪ್ರದೇಶ ಅಧ್ಯಕ್ಷ ರಾಜಭಾವು ಸರ್ವದೇವರ ಜನ್ಮದಿನದ ಸಂದರ್ಭದಲ್ಲಿ ನಾಗಣಸೂರು ಶಾಖೆ ವತಿಯಿಂದ ನಾಗಣಸೂರು ಜಿಲ್ಲಾ ಪರಿಷತ್ ಕನ್ನಡ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ಶಾಲೆಯ ಶೈಕ್ಷಣಿಕ ಸಾಹಿತ್ಯ ಸಾಮಗ್ರಿ ಮತ್ತು ಆಹಾರ ವಿತರಣೆ. ವಿವರವಾದ ಮಾಹಿತಿ. ರಿಪಾಯಿ ಪ್ರದೇಶ ಅಧ್ಯಕ್ಷ ರಾಜಭಾವು ಸರ್ವದೇವರ 67ನೇ ಹುಟ್ಟುಹಬ್ಬದ ಅಂಗವಾಗಿ ನಾಗಣಸೂರು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆಯ 300 ವಿದ್ಯಾರ್ಥಿಗಳಿಗೆ ನಾಗಣಸೂರು ಶಾಖೆ ವತಿಯಿಂದ ರಿಪಾಯಿ ಅಕ್ಕಲಕೋಟ ತಾಲೂಕಾ ಅಧ್ಯಕ್ಷ ಅವಿನಾಶ್ ಮಂಡಿಖಾಂಬೆ ವತಿಯಿಂದ ಶೈಕ್ಷಣಿಕ ಸಾಹಿತ್ಯ ಸಾಮಗ್ರಿ, ನೋಟ್ಬುಕ್, ಬಾಳೆಹಣ್ಣು, ಚಾಕ್ಲೇಟ್ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಲೆಯ ಆಡಳಿತ ಸಮಿತಿ ವ್ಯವಸ್ಥಾಪಕ ಬಸಲಿಂಗಯ್ಯ ಸ್ಥಾವರಮಠ ವಹಿಸಿದರು. ಮುಖ್ಯ ಅತಿಥಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯ ಬಸವರಾಜ್ ಮಟ್ಟಂಗಿ, ಪ್ರಸಾದ್ ಪ್ರಚಂಡೆ ಉಪಸ್ಥಿತಿ ಇದ್ದರು. ವೇದಿಕೆಯಲ್ಲಿ ಅಂಬಾದಾಸ್ ಗಾಯಕ್ವಾಡ್, ಅಪ್ಪ ಭಾಲೇರಾವ್, ಪ್ರಕಾಶ್ ಗಡಗಡೆ, ಪ್ರಾಚಾರ್ಯ ವಿದ್ಯಾಧರ್ ಗುರವ್, ಶ್ರೀಶೈಲ್ ದೊಡಮನಿ, ಲಕ್ಷ್ಮೀಕಾಂತ್ ನಾಗೋಜಿ, ಮಹಾದೇವ್ ಚಿಕ್ಳಿ, ಹುಚ್ಚಪ್ಪ ಆಲ್ಮೇಲ್ ಮೊದಲಾದವರು ಉಪಸ್ಥಿತಿ ಇದ್ದರು. ಆರಂಭದಲ್ಲಿ ಉಪಸ್ಥಿತಿ ಇದ್ದ ಗಣ್ಯರನ್ನು ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ರಿಪಾಯಿ ತಾಲೂಕಾ ಅಧ್ಯಕ್ಷ ಅವಿನಾಶ ಮಂಡಿಖಾಂಬೆ ಅವರು ಶೈಕ್ಷಣಿಕ ಸಾಮಗ್ರಿ, ನೋಟ್ಬುಕ್, ಚಾಕೊಲೇಟ್, ಖಾದ್ಯ ಪದಾರ್ಥವನ್ನು ವಿತರಿಸಿ ನೆರವೇರಿಸಿ. ಆಗ ಅವರು ರಿಪಾಯಿ ತಾಲೂಕಾ ಅಧ್ಯಕ್ಷ ರಾಜಭಾವು ಸರ್ವದೆಯವರ ಜನ್ಮೋತ್ಸವ ದಿನವನ್ನು ಆಚರಿಸುವಾಗ ಖರ್ಚು ವೆಚ್ಚಗಳನ್ನು ಕಡಿತಗೊಳಿಸಿ ಜಿಲ್ಲಾ ಪರಿಷತ್ ಶಾಲೆ ಓದುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿ ಹಾಗೂ ಆಹಾರ ವಿತರಿಸಿ ಮಾತನಾಡಿದರು. ಈ ಬಾರಿ ಬಡ ವಿದ್ಯಾರ್ಥಿಗಳಿಗೆ ಖಂಡಿತ ಬೆಂಬಲ ಸಿಗುತ್ತದೆ. ಅತ್ಯಂತ ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸಹಾಯ ನೀಡುವುದರಿಂದ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ ಎಂಬ ನಿಸ್ವಾರ್ಥ ಮನೋಭಾವದಿಂದ ಈ ಉಪಕ್ರಮವನ್ನು ನಡೆಸಲಾಗುತ್ತಿದೆ ಎಂದು ಪ್ರತಿಪಾದಿಸಿದರು. ಈ ಸಂದರ್ಭದಲ್ಲಿ ಪ್ರಸಾದ್ ಪ್ರಚಂಡೆ ಹಾಗೂ ಬಸವರಾಜ್ ಮಟ್ಟಂಗಿ ಅವರು ಈ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಶಾಲೆಯ ಅಭಿವೃದ್ಧಿಗೆ ಸದಾ ಪ್ರಯತ್ನ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ವಿದ್ಯಾಧರ್ ಗುರವ್, ಶ್ರೀಶೈಲ್ ದೊಡ್ಮನಿ, ಬಸಯ್ಯ ಸ್ವಾಮಿ, ಶರಣಪ್ಪ ಫುಲಾರಿ, ರಾಜಶೇಖರ್ ಕುರ್ಲೆ, ಲಕ್ಷ್ಮೀಕಾಂತ್ ತಳವಾರ್, ಖಾಜಪ್ಪ ಕಿಣಗಿ, ಶಾಂತಾ ತೋಳ್ನೂರೆ, ಚೆನ್ನಮ್ಮ ಬಿರಾಜಾರ್, ರಾಜಶೇಖರ್ ಖಾನಾಪುರೆ, ಶಿವಶರಣ ಮೇತ್ರೆ, ವಿಜಯಶ್ರೀ ಎಟ್ಮನ್ ಇವರು ಶ್ರಮಿಸಿದರು. ಈ ಕಾರ್ಯಕ್ರಮವನ್ನು ವಿದ್ಯಾಧರ್ ಗುರವ್ ನಿರ್ವಹಿಸಿದರು ಹಾಗೂ ಶರಣಪ್ಪ ಫುಲಾರಿ ವಂದಿಸಿದರು.
ಶಾಲಾ ಮಕ್ಕಳಲ್ಲಿ ನಿರ್ಮಾಣ ಆಗ್ತದೆ. ಶಾಲೆಯು ಜೀವಂತ ದೇವರ ಗುಡಿ ಅನ್ನುವಂತ ಸದುದ್ದೇಶ ಇಟ್ಕೊಂಡು ಆ ಮಕ್ಕಳಿಗೆ ಏನಾದರೂ ಕೊಟ್ಟು ಅವರ ಶೈಕ್ಷಣಿಕ ಅಥವಾ ಕಲಿಕೆಯ ಸಾಹಿತ್ಯದೊಂದಿಗೆ ನನ್ನ ಹುಟ್ಟುಹಬ್ಬ ಆಚರಿಸಿರಿ ಅಂತ ಅವರು ತಾಲೂಕಾ, ಜಿಲ್ಲಾ ತಮ್ಮೆಲ್ಲಾ ಕಾರ್ಯಕಾರಿ ಮಂಡಳಿಗೆ ಹೇಳಿದ ನಿಮಿತ್ತವಾಗಿ ಅಕ್ಕಲ್ಕೋಟ್ ತಾಲೂಕಿನ RPI ಅಧ್ಯಕ್ಷ, Republican Party of ಇಂಡಿಯಾದು ಏನು ಸರ್ವೇ ಸರ್ವ ತಾಲೂಕದ ಅದರಲ್ಲ, ನಮ್ಮ ಆತ್ಮೀಯ ಸಹೋದರ ಸಮಾನ ಅವಿನಾಶ್ ಜಿ ಮಡಿಖಂಬೆ ಅವರ ನೇತೃತ್ವದಲ್ಲಿ ಮತ್ತು ನಾಗನಸೂರಿನ ಭೀಮಾ ಸೇನಾ ಸಂಘಟನೆಯ ಒಂದು ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥ ಪ್ರಕಾಶ್.
ಸಂಸ್ಥಾಪಕ ಅಧ್ಯಕ್ಷರು ಬಸವರಾಜ ಆಲ್ಮೇಲ್, ಸಚಿವರು ಶ್ರೀ ಮಹಾದೇವ್ ಚಿಕ್ಕಳ್ಳಿ, ಈ ಎಲ್ಲ ಅತಿಥಿಗಳಿಗೆ ನಾನು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಹಾಗೂ ಹೆಣ್ಣು ಮಕ್ಕಳ ಶಾಲೆಯ ವತಿಯಿಂದ
ಇದು ಎಲ್ಲ ವಿದ್ಯಾರ್ಥಿಗಳಿಗೆ, 100% ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸಿಗ್ತಾವ. ಫಕ್ತ ಇದೊಂದು ಪ್ರೋಟೋಕಾಲ್ ಫೋಟೋ ಅಂತ ಇಲ್ಲಿ ತೆಗೆದ ವರ್ಗದಾಗ ನಿಮ್ಮ ನಿಮ್ಮ ವರ್ಗ ಶಿಕ್ಷಕರು ನಿಮ್ಮೆಲ್ಲರಿಗೂ ವಹಿ, ಸೀಸ, ಪೆನ್ಸಿಲ್, ಅವು ಏನು ಸಾಹಿತ್ಯಗಳು ತಂದಾರ.
ಮಹಾರಾಷ್ಟ್ರ ಪ್ರದೇಶ ಅಧ್ಯಕ್ಷ ತಥಾ ಸೋಲಾಪುರ ವಿದ್ಯಾಪೀಠದ ಸೆನೆಟ್ ಸದಸ್ಯ, ಮಾಜಿ ರಾಜ್ಯಮಂತ್ರಿ ರಾಜಾಭಾವು ಸರ್ವದೆ ಸಾಹೇಬರು ಇವ್ರದ್ದು ವಾಡ್ದಿವಸ ನಿಮಿತ್ತ ಇವತ್ತ ಈ ಶಾಲೆದಾಗ ಶಾಲೆಯ ಸಾಹಿತ್ಯ ಮತ್ತು ಖಾವು ವಾಟಪ್ ಕಾಲಾಗ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತ ಇದ್ದವರು ನಮ್ಮ ಮಿತ್ರ ಬಸವರಾಜ್ ಮಟಗಿ ಸಾಹೇಬರು, ಪರ್ಚಂಡೆ ಸಾಹೇಬರು, ಈ ಶಾಲೆಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಸಾವರ್ಮಠ ಸಾಹೇಬರು, ನಮ್ಮ Republican Party of India Akkalkot taluka ಯುವಕ ಅಧ್ಯಕ್ಷ ಅಪ್ಪ ಭಾಲೇರಾವ್, ಅಂಬಾದಾಸ್ ಗಾಯಕ್ವಾಡ್, ಪ್ರಕಾಶ್ ಜಿ ಗಡಗಡೆ ಸಾಹೇಬರು, ನಮ್ಮ ಚಿಕ್ಕಾಳಿ ಸಾಹೇಬರು, ಅಲ್ಮೇಲ್ ಸಾಹೇಬರು, ಈ ಶಾಲೆಯದು ಮುಖ್ಯಾಧ್ಯಾಪಕ ನಮ್ಮ ಗುರುವರೇ ಗುರು ಸರ್, ನಮ್ಮ ಮಿತ್ರ ಶರಣಪ್ಪ ಫುಲಾರಿ ಸರ್, ಈ ಎಲ್ಲ ಈ ಕನ್ನಡ ಶಾಲೆಯದ ಎಲ್ಲ ಶಿಕ್ಷಕ ಸ್ಟಾಫ್ ಮತ್ತು ನಂದು ವಿದ್ಯಾರ್ಥಿ ಮಿತ್ರ, ರಾಜಾಭಾವು ಸರ್ವದೇದ ವಾಡ್ದಿವಸ ವಾಯ್ಪಟ್ ಖರ್ಚು ಟಾಳಾಶಿ ಇವತ್ತು ಜಿಲ್ಲಾ ಪರಿಷತ್ ಶಾಲೆಗ ಗೋರ್ ಗರೀಬ್ ವಿದ್ಯಾರ್ಥಿಗೆ ಒಂದು ಶಾಲೆ ಸಾಹಿತ್ಯ ವಾಟಪ್, ಖಾವು ವಾಟಪ್ ಮಾಡೋದು ಉದ್ದೇಶ ನನ್ನ. ನಮ್ಮ ರಾಜಾಭಾವು ಸರ್ವದೆ ವಾಡ್ದಿವಸ ನಿಮಿತ್ತ ಸರ್, ನಾವು ಜಿಲ್ಲಾನಾಗ ಟೋಟಲ್ 5 ಲಾಖ ವೃಕ್ಷ ರೋಪಣ ಮಾಡೋದು ನಮ್ಮ ಸಂಕಲ್ಪ ಈ ವರ್ಷದಾಗ. ಯಾಕಂದ್ರೆ ವಾರ್ಡ್ ಕೋವಿಡ್-19ದಾಗ ನಾವು ನೋಡಿದೆವು, ಏನ್ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಲಾಕ್ಡೌನ್ ದೂಸರಾ ಟಪ್ಪನಾಗ ಆಕ್ಸಿಜನ್ ಏನ್ ಕಮ್ತರ್ತಾ ಇತ್ತು. ಅದು ಯಾಳೆ ಪುನಃ ಈ ನಮ್ಮ ಜಗತ್ ಮ್ಯಾಗ, ನಮ್ಮ ತಾಲೂಕು ಮ್ಯಾಗ, ನಮ್ಮ ದೇಶ ಮ್ಯಾಗ, ನಮ್ಮ ಜಿಲ್ಲಾ ಮ್ಯಾಗ, ನಮ್ಮ ರಾಜ್ಯ ಮ್ಯಾಗ ಬರಬೇಡ್ದು. ಅದ್ರ ಕಾಲಾಗ ಆಕ್ಸಿಜನ್ ಈಗ ಸದ್ಯ ಕಾಳಾಚಿ ಗರಜ ಅದ. ಅದು ಒಳಕಾಶಿ ನಾವು ಅಕ್ಕಲಕೋಟೆ ತಾಲೂಕದಿಂದ ಈ ಪ್ರತ್ಯೇಕ ಮನೆ ಒಂದು ವೃಕ್ಷ, ನಮ್ಮ ಪರಿಲಿ ಎಷ್ಟ್ ಆಗ್ತದ ಅಷ್ಟು ನಾವು ಪ್ರತ್ಯೇಕ ಮನೆ ಒಂದು ವೃಕ್ಷ ಹಚ್ಚೋದು ಸಂಕಲ್ಪ ಮಾಡಿದೆವು. ಮತ್ತು ಇದು ನನ್ನ